ಸತತ ನಾಲ್ಕು ಬಾರಿ ಗೆದ್ದು ಬೀಗಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ಬಾರಿಯೂ ಬಿಜೆಪಿಯಿಂದ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಬಿಜೆಪಿ ಎರಡನೇ ಪಟ್ಟಿಯಲ್ಲಿ ಜೋಶಿ ಅವರಿಗೆ ಟಿಕೆಟ್ ನೀಡಿತ್ತು. ಈ ಹಿನ್ನೆಲೆ ಜೋಶಿ ಅವರು ಈಗ ಐದನೇ ಬಾರಿಯೂ ಗೆದ್ದು ದಾಖಲೆ ಬರೆಯ ಹೊರಟಿದ್ದಾರೆ. ಇನ್ನು ಟಿಕೆಟ್ ಘೋಷಣೆಯಾಗ್ತಿದ್ದಂತೆ ಟೆಂಪಲ್ ರನ್ ಕೂಡ ನಡೆಸಿರುವ ಪ್ರಹ್ಲಾದ್ ಜೋಶಿ ಇಂದು ಉತ್ತರ ಕರ್ನಾಟಕದ ಭಾಗದ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾಗಿರುವ ಹುಬ್ಬಳ್ಳಿಯ ಶ್ರೀ ಸಿದ್ದಾರೂಢ ಮಠಕ್ಕೆ ಭೇಟಿ ನೀಡಿ ದರ್ಶನ ಪಡೆದರು. ಈ ವೇಳೆ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶ್ರೀ ಸಿದ್ದಾರೂಢರ ಶ್ರೀ ಮೂರು ಸಾವಿರ ಮಠದ ಜಗದ್ಗುರು ಗದ್ದುಗೆ ದರ್ಶನ ಪಡೆದಿದ್ದೇನೆ. ಉಭಯ ಶ್ರೀಗಳ ಆಶೀರ್ವಾದ ಪಡೆದುಕೊಂಡೆ. ಈ ಮೂಲಕ ಇಂದಿನಿಂದ ಪ್ರಚಾರ ಕಾರ್ಯ ಆರಂಭ ಮಾಡಿದ್ದೇನೆ. ಐದನೇ ಬಾರಿಗೆ ನಾನು ಜನರ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೇನೆ. ಪಕ್ಷದ ಹಿರಿಯರ ಸಹಕಾರದಿಂದ ನಾನು ಮತ್ತೊಮ್ಮೆ ಕಣಕ್ಕಿಳಿದಿದ್ದೇನೆ. ನರೇಂದ್ರ ಮೋದಿ ನಾಯಕತ್ವದಲ್ಲಿ ಕೆಲಸ ಮಾಡಿದ್ದೇನೆ. ಅವರ ಕೈ ಬಲಪಡಿಸಬೇಕಿದೆ ಎಂದು ತಿಳಿಸಿದರು.
ಐದನೇ ಬಾರಿಗೆ ನಾನು ಜನರ ಆಶೀರ್ವಾದ ಕೇಳಲಿಕ್ಕೆ ಹೊರಟಿದ್ದೇನೆ. ನಮ್ಮ ಪಾರ್ಟಿಯ ಸರ್ವೋನ್ನತ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿಯವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಜೆ ಪಿ ನಡ್ಡಾ ಅವರು ಮತ್ತು ಶ್ರೀ ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾ ಅವರು, ಇವರೆಲ್ಲರೂ ನಮ್ಮ ರಾಷ್ಟ್ರೀಯ ಘಟಕ ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು, ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಮಾಡಿ ಇವತ್ತು ನನಗೆ ಮತ್ತೊಮ್ಮೆ ಐದನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಾರ. ನಾನು ಶ್ರೀ ಸಿದ್ಧಾರೂಢ ಆಶೀರ್ವಾದದಿಂದ ಮೂರು ಸಾವಿರ ಮಠದ ಜಗದ್ಗುರುಗಳ ಮೂರು ಸಾವಿರ ಮಠದ ಕರ್ತೃಗದ್ದಿಗೆ ಆಶೀರ್ವಾದದಿಂದ, ಮುರುಘಾ ಮಠದ ಸ್ವಾಮಿಗಳ ಮತ್ತು ಅಲ್ಲಿನ ಆಶಿ ಮಠದ ಆಶೀರ್ವಾದದಿಂದ ಮತ್ತು ಒಟ್ಟಾರೆ ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥ ಎಲ್ಲ ಪ್ರಮುಖ ಮಠಾಧೀಶರು ಎಲ್ಲರೂ ನನಗೆ ಹರಿಸಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ನನಗಿದು ಸಿಕ್ಕಿದೆ. ಮತ್ತು ಅದರ ಜೊತೆಗೆ ಸಾಕಷ್ಟು ಕೆಲಸಗಳು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಆಗಿದೆ. ನಾನು ಜನರ ಜೊತೆಗೆ ಸಂಬಂಧವನ್ನು ಇಟ್ಟಿನಿ, ಕೆಲಸನೂ ಮಾಡಿದ್ದೇನೆ ಮೋದಿಯವರ ಆಶೀರ್ವಾದದಿಂದ. ಹೀಗಾಗಿ ಮೋದಿಯವರನ್ನ ಐದನೇ ಬಾ ಮೂರನೇ ಬಾರಿಗೆ ತರಲಿಕ್ಕೆ, ನಾನು ಐದನೇ ಬಾರಿಗೆ ಆರಿಸಲಿಕ್ಕೆ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯನ್ನು ವ್ಯಕ್ತಪಡಿಸ್ತೇನೆ.
ಈ ವೇಳೆ ಜೋಶಿ ಅವರಿಗೆ ಶಾಸಕ ಅರವಿಂದ್ ಬೆಲ್ಲದ್ ಸೇರಿ ಪಕ್ಷದ ಮುಖಂಡರು, ಸ್ಥಳೀಯರ ನಾಯಕರು ಸಾಥ್ ನೀಡಿದ್ರು. Nine live news, Hubballi.